ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿನ ಪರಿಶಿಷ್ಟ ಪಂಗಡಕ್ಕೇನು ಒಂದು ದೊಡ್ಡ ದ್ರೋಹನ ಬಗ್ದಿದ್ದಾರೆ, ಅನ್ಯಾಯವನ್ನು ಬಗ್ದಿದ್ದಾರೆ. ಈ ಒಂದು ವಿಚಾರವನ್ನು ಇಟ್ಕೊಂಡು ಸದನದ ಹೊರಗಡೆ ಸದನದ ಒಳಗಡೆ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಹೋರಾಟವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಆಗೇ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಈಗ ನಾಗೇಂದ್ರ ಸಚಿವರಾಗಿದ್ದಂಥ ನಾಗೇಂದ್ರ ರಾಜೀನಾಮೆ ತೆಗೆದುಕೊಂಡಿದ್ದಾರೆ. ಹೌದು, ಹಗರಣ ಆಗಿದೆ, ಹಗರಣ ನಡೆದಿದೆ ನಮ್ಮ ಸರ್ಕಾರದಲ್ಲಿ, ಆದರೆ ಅಧಿಕಾರಿಗಳು ಮಾಡಿದ್ದಾರೆ, ಅದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಹಗರಣಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನು ನಾನು ಮತ್ತು ನಮ್ಮ ಪ್ರತಿಪಕ್ಷದ ನಾಯಕರು ಸದನದ ಒಳಗಡೆ ಹೊರಗಡೆ ಹಲವಾರು ಬಾರಿ ಹೇಳಿದ್ದೇವೆ, ವಿಷಯವನ್ನು ಮಂಡನೆ ಮಾಡಿದ್ದೇವೆ. ಆದರೆ ಒಂದು ನಮ್ಮ ಮಾಧ್ಯಮದ ಸ್ನೇಹಿತರು ಅರ್ಥ ಮಾಡ್ಕೋಬೇಕು, ಬಹುಶಃ ದೇಶದ ಇತಿಹಾಸದಲ್ಲಿ ಹಿಂದೆಂದೂ ಕೂಡ ಈ ರೀತಿ ಹಗರಣ ಕೇಳಿರಲಿಲ್ಲ. ನಮ್ಮ ರಾಜ್ಯದಲ್ಲಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ತೆಲಂಗಾಣಕ್ಕೆ ಕಳಿಸಿ ಹತ್ತಾರು ಕಂಪ್ನಿಗಳ ಫೇಕ್ ಕಂಪ್ನಿಗಳ ಹೆಸರಿನಲ್ಲಿ ಬ್ಯಾಂಕ್ ಅಕೌಂಟನ್ನು ತೆರೆದು ಅಲ್ಲಿಗೆ ಹಣವನ್ನು ವರ್ಗಾವಣೆ ಮಾಡಿ ಆ ಬ್ಯಾಂಕಿನ ಖಾತೆಯಿಂದ ನೂರಾರು ಜನರಿಗೆ ಹಣವನ್ನು ವರ್ಗಾವಣೆ ಮಾಡಿ ಅಲ್ಲಿಂದ ಹೆಂಡ ಖರೀದಿ ಮಾಡಿರ್ತಕ್ಕಂಥದ್ದು, ಚುನಾವಣೆ ಬಳಸ್ಕೊಂಡಿರ್ತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ನಾವು ಮಂಡಿಸಿರ್ತಕ್ಕಂಥ ನಿಲುವಳಿ ಸೂಚನೆ ಮೇಲೆ ಉತ್ತರವನ್ನು ಕೊಡ್ತಾ, ಉತ್ತರ ಕೊಡಲಿಲ್ಲ, ಅದು ಬೇರೆ ಪ್ರಶ್ನೆ, ಜಾಹೀರಾತನ್ನು ಕೊಟ್ಟರು. ಉತ್ತರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಪ್ರೆಸ್ ಮಾಧ್ಯಮದ ಮುಂದೆ ಹೇಳ್ತಾ ನಲವತ್ತೈದು ಕೋಟಿಗೆ ಆಗಲೇ ವಾಪಸ್ ಬಂದಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಕೇಳೋದಕ್ಕೆ ಇಚ್ಛೆಪಡ್ತೇನೆ, ಕದ್ದ ಮಾಲನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಹಣವನ್ನು ಲೂಟಿ ಮಾಡಿದ್ರಿ, ಹೊರ ರಾಜ್ಯಕ್ಕೆ ತೆಗೆದುಕೊಂಡೋಗಿ ಲೂಟಿ ಮಾಡಿ ಇವತ್ತು ಲೋಕಸಭಾ ಚುನಾವಣೆ ಬಳಸ್ಕೊಂಡಿದ್ದೀರಿ, ಅಲ್ಲಿ ಬೇರೆ ಅಕೌಂಟ್ ಹಣವನ್ನು ವರ್ಗಾವಣೆ ಮಾಡಿ ಆ ಹಣವನ್ನು ವಾಲ್ಮೀಕಿ ದುಡ್ಡು ವಾಪಸ್ ಬಂದಿದೆ ಅಂತೇಳಿ ನಮ್ಮ ಕಿ ರಾಜ್ಯದ ಜನರ ಕಿವಿಗೆ ಹೂ ಮೂಡಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದೀರಿ, ಅದು ಖಂಡಿತ ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ಕದ್ದ ಮಾಲು ವಾಪಸ್ ಬಂದ್ರಷ್ಟೋ ಬಿಟ್ಟರಷ್ಟೋ ಕಳ್ಳತನ ಆಗಿದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ. ಹಾಗಾಗಿ ನಮ್ಮ ಬ ನಮ್ಮ ಹೋರಾಟ ಇಷ್ಟಕ್ಕೆ ಸೀಮಿತ ಆಗಿಲ್ಲ, ನಮ್ಮ ಹೋರಾಟ ಮುಂದುವರಿತದೆ. ಆದರೆ ರಾಜ್ಯದಲ್ಲಿ ಇವತ್ತು ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ. ಇವತ್ತು ನಾನು ಕೂಡ ನಿನ್ನೆ ಉತ್ತರ ಕನ್ನಡದ ಅಂಕೋಲ ತಾಲೂಕಿಗೆ ಶಿರೂರು ಈ ಭಾಗದಲ್ಲಿ ಭೇಟಿಯನ್ನು ಕೊಟ್ಟಿದ್ದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಸನ ಜಿಲ್ಲೆ ಸಕಲೇಶ್ಪುರಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ನೆರೆಯಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ಬಡವರು ಮನೆ ಕಳೆದುಕೊಂಡಿದ್ದಾರೆ. ನಾನು ಇವತ್ತು ಒತ್ತಾಯನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಹಿಂದೆ ಮಳೆಗ ಆದಾಗ ಬಡವರು ಏನು ಮನೆ ಕಳ್ ಮನೆ ಕುಸಿದು ಬಿದ್ದಿದೆ, ಮನೆ ಸಂಪೂರ್ಣವಾಗಿ ನಾಶ ಆಗಿದೆ. ಬಿ ಜೆ ಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಮನೆಯನ್ನು ಕಳ್ಕೊಂಡಂಥ ಬಡವರೇನಿದ್ದಾರೆ, N D R F norms ಪ್ರಕಾರ ಒಂದು ಲಕ್ಷ ಇತ್ತು. ಆದರೆ ಮಾನ್ಯ ಯಡಿಯೂರಪ್ಪನವರು ಒಂದು ಲಕ್ಷದಿಂದ ಬಡವ ಮನೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಐದು ಲಕ್ಷ ರೂಪಾಯಿನ ಘೋಷಣೆ ಮಾಡಿದ್ರು. ಏನು ಗೋಡೆಗಳು ಕುಸಿದು ಬಿದ್ದಿದ್ದು ಅಂಥ ಮನೆಗಳು ಕೂಡ ನಲ್ವತ್ತು ಸಾವಿರ ಇರ್ತಕ್ಕಂಥ N D R F norms ಏನಿತ್ತು ಅದನ್ನು ಒಂದು ಲಕ್ಷಕ್ಕೆ ಏರಿಸಿ ಗೋಡೆ ಕುಸಿದಂಥ ಸಂದರ್ಭದಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತಾಯಿದ್ರು. ಹಾಗಾಗಿ ನಾವಿವತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ ರಾಜ್ಯ ಸರ್ಕಾರಕ್ಕೆ, ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಬಡವರು ಏನು ಮನೆ ಕಳೆದುಕೊಂಡಿದ್ದಾರೆ ಐದು ಲಕ್ಷ ರೂಪಾಯಿ ಕೊಡಬೇಕು, ಮತ್ತು ಗೋಡೆಗಳು ಕುಸಿದಾಗ ಒಂದು ಲಕ್ಷ ರೂಪಾಯಿ ಪರಿಹಾರನ ಕೂಡ ಕೊಡಬೇಕು ಅಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಡೆಂಗ್ಯೂ ಇದೆ, ಬೇರೆ ಬೇರೆ ಜ್ವಲಂತ ಸಮಸ್ಯೆಗಳಿದೆ, ಆ ವಿಚಾರಗಳನ್ನು ಇವತ್ತು ಕೈಗೆತ್ತಿಕೊಳ್ಳೋರಿದ್ದೇವೆ ನಾವು ಸದನದಲ್ಲಿ. ಆದರೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಈ ಹೋರಾಟ ನಾವು ಕೈ ಬಿಟ್ಟಿಲ್ಲ. ಹೋರಾಟ ಅವತ್ತಿಂದ ಶುರು ಮಾಡಿದ್ದೇವೆ, ಹೋರಾಟ ಮುಂದೂ ಕೂಡ ನಿರಂತರವಾಗಿರ್ತದೆ. ಇವತ್ತು ಇವತ್ತು ದಲಿತರಿಗೆ ಏನು ಅನ್ಯಾಯ ಆಗಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನ್ಯಾಯ ಆಗಿದೆ, ಅವ್ರ ನ್ಯಾಯ ಸಿಗಬೇಕು, ಇದು ಒಂದು. ಎರಡನೇದು, ಯಾರು ಇಂಥ ಭ್ರಷ್ಟಾಚಾರ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರು ಕೂಡ ಇವತ್ತು ಶಿಕ್ಷಣ ಅನುಭವಿಸಲೇಬೇಕು, ಉತ್ತರ ನೀಡಲೇಬೇಕಾಗಿದೆ. ಹಾಗಾಗಿ ಮಾನ್ಯ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಅಲ್ಲಿಗೆ ನಿಲ್ಲೋದಿಲ್ಲ, ಇಷ್ಟು ಮಾತ್ರ ಸತ್ಯ.